ಈ ವಿಡಿಯೋದಲ್ಲಿರುವ ನಮ್ಮ ಉಪ್ಪುಂದದ ಇನ್ನೊಂದು ಮುತ್ತು. ಇವರ ಬಗ್ಗೆ ಗೊತ್ತಿದ್ದವರು ಕಮೆಂಟ್ಸ್ ಮಾಡಿ. ಯಾವ್ದು ಕಾರ್ಡ್ರಿ ಇವತ್ತು?
ಹಾಂ, ಇವತ್ತು ಎಚ್ ಕೆ ಆಡಿದ್ದೇನೆ ಹೋಯ್ತು, ಬಿ ಕೆ ಎಲ್ ಆಡಿದ್ದೇನೆ ಹೋಯ್ತು, ಶ್ರೀದೇವಿಯಲ್ಲಿ ಆಡಿದ್ದೇನೆ ಹೋಯ್ತು.
ಎಷ್ಟು ಹಾಕ್ರಿ? ಎಷ್ಟು ಹಾಕ್ರಿ?
ಶ್ರೀದೇವಿಯಲ್ಲಿ ಐವತ್ತು ರೂಪಾಯಿ ಹಾಕಿದ್ದೇನೆ.
ಐವತ್ತೆ?
ಹಾಂ ಹಾಂ twenty B K L twenty ಹಾಕಿದ್ದೇನೆ.
ಟ್ವೆಂಟಿ ಹಾಕಿಲ್ಲ? Twenty ಹಾಂ.
ಕಡೆ ನೈಟ್ ಒಂದು ಟ್ವೆಂಟಿ, ಡೈಲಿ ಒಂದು ನೂರು ರೂಪಾಯಿ ಖರ್ಚಾಗಿತ್ತು.
ನೈಟ್ ಯಾವ್ದು ಹಾಕ್ರಿ?
ನೈಟ್ ಮೂವತ್ತೆಂಟು ಹಾಕಿದ್ದೇನೆ. ಬಿ ಕೆ ಮೂವತ್ತೆಂಟು ಬೈ ಅಂತಂದೇಳಿ ಎಚ್ ಕೆ ಅಲ್ಲಿ ನೈಟ್ ಮೂವತ್ತೆಂಟು ಹಾಕಿದ್ದೇನೆ.
ಈಗ ಇಷ್ಟರವರೆಗೆ ನಿಮ್ಗೆ ಎಷ್ಟು ದುಡ್ಡು ಹಾರಿತ್ತು?
ನೋಡಿ, ನಮ್ಮ ಹತ್ರ ಇಷ್ಟು ದುಡ್ಡು ನಿನ್ನೆ ಎರಡು ಸಾವಿರ ಹಾರಿದೆ, ಎಲ್ಲ ಧೂಳಿಪಟ ಆಗಿತ್ತು ಎಲ್ಲ.
ಹೇಗೆ ಹಾರದದು ಎರಡು ಸಾವಿರ?
ನಿನ್ನೆ ನಿನ್ನೆ ಮೂರು ದಿನದ ಹಿಂದೆ.
ಯಾವ ನಂಬರಿಗೆ? ಯಾವ ನಂಬರಿಗೆ?
ನಂಬರ್ ಎಪ್ಪತ್ತ ಏಳಕ್ಕೆ.
ಎಪ್ಪತ್ತೇಳಕ್ಕೆ ಎರಡು ಸಾವಿರ ಹಾರಿತಾ?
ಹೌದು, ಎರಡು ಸಾವಿರ ಬೈ ಪಾನ್ ನಂಬರ್ ಪಾನ್ ನಂಬರ್ ಆಡಿದೆ.
ಎಂತ ಮಾಡ್ರಿ?
ಎಲ್ಲರಿಗೂ ಗಮ್ಮತ್ತು ಮಾಡಿದೆ, ನಿಮಗೆ ಗಮ್ಮತ್ತು ಮಾಡಲೇ ಇಲ್ಲ, ತುಂಬ ಟೈಮ್ ಆಯ್ತು ಈಗ
ಯಾರಿಗೆ ಗಮ್ಮತ್ ಮಾಡ್ರಿ? ಯಾರಿಗೆ ಗಮ್ಮತ್? ನಮಗೆಲ್ಲ ಗಮ್ಮತ್ ಮಾಡೋದಿಲ್ಲ ನೀವು.
ಮಾಡಲೇ ಇಲ್ಲ, ಅದು
ಹಾ, ಧೂಳಿಪಟ ಮಾಡ್ರಿ.
ಧೂಳಿಪಟ ಮಾಡಿದ್ದೇನೆ.
ಹಾ.